ಮದ್ದೂರು ತಾಲೂಕಿನ ಕೌಡ್ಲೆ ಗ್ರಾಮದಿಂದ ನಾಗಮಂಗಲ ತಾಲೂಕಿನ ಗಡಿಭಾಗದ ಕುಡುಗುಬಾಳು ಗ್ರಾಮಕ್ಕೆ ಆಗಮಿಸಿದ್ದ ಕರ್ನಾಟಕ ಸಂಭ್ರಮ 50 ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡದ ಅಭಿಯಾನದ ಕರ್ನಾಟಕ ಜ್ಯೋತಿ ರಥಯಾತ್ರೆಯ ರಥವನ್ನು ತಹಶೀಲ್ದಾರ್ ಜಿಎಂ ಸೋಮಶೇಖರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎನ್ಸಿ ಕೃಷ್ಣಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಯೋಗೇಶ್ ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿದರು. ಅಂಗನವಾಡಿ ಕಾರ್ಯಕರ್ತೆಯರು ಪೂರ್ಣ ಕುಂಭವನ್ನು ಹೊತ್ತು ಮತ್ತು ಜಾನಪದ ಕಲಾ ತಂಡ ಹಾಗೂ ಶಾಲಾ ವಿದ್ಯಾರ್ಥಿಗಳು ರಸ್ತೆಯ ಉದ್ದಕ್ಕೂ ಮೆರವಣಿಗೆ ಹೋಗ್ತಾ ಇದ್ದು, ನಾಗಮಂಗಲ ತಾಲೂಕಿನ ಜನರಲ್ಲಿ ಒಂದು ಕನ್ನಡಾಂಬೆಯ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ನಾಗಮಂಗಲ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕರ್ನಾಟಕ ಜ್ಯೋತಿ ರಥಯಾತ್ರೆ ಸಂಚರಿಸಿ ಶ್ರೀ ಸೌಮ್ಯಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಕನ್ನಡ ಜ್ಯೋತಿಯ ರಥಯಾತ್ರೆಗೆ ಶಾಲಾ ಮಕ್ಕಳು ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಯೋಗೇಶ್ ಅವರು ಕರ್ನಾಟಕ ಸಂಭ್ರಮ 50ರ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಭಿಯಾನದ ಕರ್ನಾಟಕ ಜ್ಯೋತಿ ರಥಯಾತ್ರೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಶಾಲಾ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಮಾರಂಭದಲ್ಲಿ ತಹಶೀಲ್ದಾರ್ ಜಿಎಂ ಸೋಮಶೇಖರ್, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ರಮೇಶ್, ತಾಲೂಕು ಪಂಚಾಯಿತಿ ಇಒ ಸತೀಶ್, ಪುರಸಭೆ ಮುಖ್ಯಾಧಿಕಾರಿ ಸಿ ಶ್ರೀನಿವಾಸ್, ಬಿಆರ್ಸಿ ರವೀಶ್, ಜಾನಪದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಣ್ಣೆ ಚೆನ್ನಾಪುರ ಮಂಜೇಶ್, ಕನ್ನಡ ಸಂಘದ ಸಂಸ್ಥಾಪಕ ಅಧ್ಯಕ್ಷ ನಾಸು ನಾಗೇಶ್, ಕನ್ನಡ ಸಂಘದ ಅಧ್ಯಕ್ಷ ನಟರಾಜ್, ನಾಗಮಂಗಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಚಾಮಲಾಪುರ ಚಂದ್ರಶೇಖರ್, ದೇವಲಾಪುರ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಐಸ್ಲ್ಯಾಂಡ್ ಡಿಪಿ ಗಿರೀಶ್, ಶಿಕ್ಷಣ ಸಂಯೋಜಕರಾದ ಮಂಜುನಾಥ್, ಪ್ರಿಯದರ್ಶಿನಿ, ಸಿಆರ್ಪಿ ಪುಟ್ಟರಾಜ್ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಪಟ್ಟಣದ ಎಲ್ಲಾ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಬಿಎಚ್ ರವಿ, Newsefive, Nagamangala.
ಪೂರ್ಣಕುಂಭ ಸ್ವಾಗತವನ್ನ ಕೋರುವುದರ ಮೂಲಕ ಆ ಒಂದು ಸಾಹಿತ್ಯ ರಥವನ್ನ, ಕನ್ನಡಾಂಬೆಯ ರಥವನ್ನ, ಭುವನೇಶ್ವರಿಯ ರಥವನ್ನ ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ, ಸಂತೋಷದಿಂದ, ಹೆಮ್ಮೆಯಿಂದ ನಮ್ಮ ತಾಲೂಕಿಗೆ ಸ್ವಾಗತವನ್ನ ಬಯಸಿದ್ದೇವೆ. ಮಕ್ಕಳ, ಪ್ರತಿಯೊಬ್ಬ ಕನ್ನಡಿಗನ ಮೈ ಮನಸ್ಸಿನಲ್ಲಿ ಕನ್ನಡದ ರಕ್ತ, ಕನ್ನಡದ ಕಿಚ್ಚು ನಮಗೆಲ್ಲ ಬರಬೇಕು. ಅದು ನಮ್ಮಲ್ಲಿ ಬರಬೇಕಿದು ಖಂಡಿತವಾಗ್ಲೂ ಕೂಡ. ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು, ಕನ್ನಡಕ್ಕೆ ಕೊರಳೆತ್ತು ನಿನ್ನ ಕೈ ಪಾಂಚಜನ್ಯವಾಗುವುದು, ಕನ್ನಡಕ್ಕೆ ಕಿರುಬೆರಳನ್ನಾದರೂ ಎತ್ತು ನಿನ್ನ ಕೈ ಗೋವರ್ಧನಗಿರಿ ಆಗುವುದು ಅಂತ ಹೇಳಿ ಕನ್ನಡದ ಬಗ್ಗೆ ಕುವೆಂಪು ಅತ್ಯಂತ ಹೆಮ್ಮೆಯಿಂದ ಮಾತನಾಡ್ತಾರೆ. ಮಕ್ಕಳೇ, ನಾವೆಲ್ಲರೂ ಕೂಡ ನಾಡು, ನುಡಿ, ಭಾಷೆ, ದೇಶ, ಸಂಸ್ಕೃತಿ, ನಮ್ಮ ತಾಯಿ ನೆಲದ ಉಳಿವಿಗಾಗಿ ನಾವೆಲ್ಲರೂ ಕೂಡ ಇವತ್ತು ಕನ್ನಡಾಂಬೆಯನ್ನು ನಾವು ನಮ್ಮ ತಾಲೂಕಿಗೆ ಸ್ವಾಗತ ಮಾಡಿದ್ದೇವೆ. ಈ ಒಂದು ರಥವನ್ನ ನಾವು ಅತ್ಯಂತ ಪ್ರೀತಿಯಿಂದ ಈ ಕೌಡ್ಲೆ ಗ್ರಾಮದಲ್ಲಿ ನಾವೆಲ್ಲ ಬೆಳಗ್ಗೆ ಇಡೀ ತಾಲೂಕು ಆಡಳಿತ ಹೋಗಿ ಸ್ವಾಗತ ಮಾಡ್ಬೇಕಾದ್ರೆ ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇತ್ತು. ಅಯ್ಯೋ, ಇಂಥ ಒಂದು ಪುಣ್ಯದ ಕಾರ್ಯದಲ್ಲಿ ನಾವೆಲ್ಲರೂ ತೊಡಸ್ಕೊಂಡಿದೀವಲ್ಲ, ಕನ್ನಡ ಮಾತೆಯ, ಕನ್ನಡ ಆಂಬೆಯ, ಕನ್ನಡ ಭುವನೇಶ್ವರಿ ತಾಯಿಯ ಒಂದು ಸಣ್ಣ ಸೇವೆಯನ್ನ ಮಾಡ್ಲಿಕ್ಕಾದ್ರೂ ಕೂಡ ಇಂಥ ಒಂದು ಭಾಗ್ಯ ಸಿಕ್ಕಿದ್ದಕ್ಕೆ ನಾವೆಲ್ಲರೂ ಕೂಡ ಧನ್ಯರು ಅಂತಕ್ಕಂಥದ್ದು. ಇವತ್ತು ಅಲ್ಲಿಂದ ಸುಮಾರು ನಾವು ಕುಡುಗಬಾಳಿಂದ ಅಲ್ಲಿಂದ ಪ್ರಾರಂಭ ಮಾಡಿ ನಂತರ ಶೆಟ್ಟಳ್ಳಿಗೆ ಬಂದು, ಅಲ್ಲಿ ನಂತರ ತಟ್ಟಳ್ಳಿಗೆ ಬಂದು, ದೇವಲಾಪುರಕ್ಕೆ ಬಂದು, ದೇವಲಾಪುರದ ಕ್ರಾಸ್ ಅಂತ ಏನಿದೆ ಆ ಒಂದು ಹ್ಯಾಂಡ್ ಪೋಸ್ಟ್, ಅಲ್ಲಿ ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಮಕ್ಕಳುಗಳು ಕೂಡ ಸೇರ್ಕೊಂಡು ಕನ್ನಡ ಮಾತೆಯನ್ನ ನಮ್ಮ ನಮ್ಮ ತಾಲೂಕಿಗೆ ಸ್ವಾಗತ ಮಾಡಬೇಕಾದ್ರೆ ನಮ್ಮ ಮೈ, ಮನಸ್ಸು, ಹೃದಯ ತುಂಬಿ ಬರ್ತಾ ಇತ್ತು. ನಮ್ಮ ದೇಹದಲ್ಲಿ ಮಿಂಚಿನ ಸಂಚಾರವಾಗ್ತಾ ಇತ್ತು. ನಮ್ಮ ದೇಹದಲ್ಲಿ ವಿದ್ಯುತ್ ಸಂಚಾರವಾಗ್ತಾ ಇದೆ. ಯಾಕಂದ್ರೆ ಕನ್ನಡಾಂಬೆಯನ್ನ ನಾವು ಈ ಮಟ್ಟಕ್ಕೆ ಅದ್ದೂರಿಯಾಗಿ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಆ ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ ಅಂತಕ್ಕಂಥದ್ದು. ಇವತ್ತು ಕೂಡ ನಾವು ಅನೇಕ ಈ ಒಂದು ಕನ್ನಡ ಮಾತಿಗೆ ಸಂಬಂಧಪಟ್ಟ ಹಾಗೆ ನಾವು ಗಡಿ ಭಾಗದಲ್ಲಿ ಅನೇಕ ಸಮಸ್ಯೆಗಳನ್ನ ನಾವು ಎದುರು ಮಾಡ್ತಾ ಇದ್ದೇವೆ, ನಾವು ನೋಡ್ತಾ ಇದ್ದೇವೆ ಕೂಡ. ಗಡಿಯ ಸಮಸ್ಯೆಗಳಾಗ್ಲಿ, ನೀರಿನ ಸಮಸ್ಯೆ ಆಗ್ಲಿ, ಭೂಮಿಯ ಸಮಸ್ಯೆ ಆಗ್ಲಿ ನಾವು ನೋಡ್ತಾ ಇದ್ದೇವೆ. ಅವೆಲ್ಲವನ್ನ ಮೀರಿ ನಿಂತದ್ದು ಈ ಒಂದು ಭಾಷೆಯನ್ನ, ದೇಹದ ಮನಸ್ಸುಗಳನ್ನ, ವ್ಯತ್ಯಾಸಗಳನ್ನ, ವೈಪರೀತ್ಯಗಳನ್ನ, ಈ ತಾರತಮ್ಯಗಳನ್ನ ಮೀರಿ ನಿಂತಹ ಕನ್ನಡಾಂಬೆಯನ್ನು ಇವತ್ತು ನಾವು ಸ್ವಾಗತ ಮಾಡಿದ್ದು ಇಡೀ ನಾಗಮಂಗಲ ತಾಲೂಕು ಕೂಡ ಬಹಳ ಹೆಮ್ಮೆ ಪಡುವಂತದ್ದು. ನಾಗಮಂಗಲ ತಾಲೂಕಿನ ಎಲ್ಲ ಕನ್ನಡ ಸಂಘಟನೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಆಡಳಿತ ಮತ್ತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ವಿಶೇಷವಾಗಿ ನನಗೆ ಬಹಳ ಹೆಮ್ಮೆ, ನಾನೊಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ನನ್ನ ತಾಲೂಕಿನ ಎಲ್ಲ ಮಕ್ಕಳುಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಎಲ್ಲವನ್ನ ಮೀರಿ ಇವತ್ತು ಕನ್ನಡಾಂಬೆಯನ್ನ ಮನಸ್ಸು ತುಂಬಿಕೊಂಡು, ಹೃದಯ ತುಂಬಿಕೊಂಡು ಸ್ವಾಗತ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬರೋ ಮೂಲಕ ಆ ತಾಯಿಗೆ ನಾವು ಅದ್ದೂರಿ ಸ್ವಾಗತವನ್ನ ಕೋರಿದ್ದೇವೆ. ಬಹುಶಃ ಮಕ್ಕಳ, ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟಂತಹ ಏಕೈಕ ಭಾಷೆ ಕನ್ನಡ. ಸುಮಾರು 2000 ವರ್ಷಗಳ ದೀರ್ಘ ಇತಿಹಾಸ ಹೊಂದಿರತಕ್ಕಂತಹ ಏಕೈಕ ಭಾಷೆ ಕನ್ನಡ.